Hello, welcome back to our YouTube channel. ಇವತ್ತು ಬೆಳಗ್ಗೆಯಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಮಂಗಳವಾರದ ವೀಡಿಯೋ. ನಾನು ಎದ್ದು ಹೊರಗೆ ನೋಡ್ತಿದ್ದೀನಿ. ಹೊರಗೆ ನೋಡಿದರೆ ಹೊರನಾರ್ ಬಟ್ಟ ಬೆಳಗ್ಗೆನೇ ಮಳೆ ತುಂಬ ಹತ್ಕೊಂಡ್ಬಿಟ್ಟಿತ್ತು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಪೂರ್ತಿ ನೋಡಿ. ಹಾಗೆ ಮಳೆ ಹತ್ಕೊಂಡಿತ್ತು. ಎದ್ದಿಂದೆ ನಾನು ಹಾಗೆ ಕೊಟ್ರೇಶಪ್ಪಗೆ ಕೈ ಮುಕ್ಕೊಂಡು ಮುಂದಿನ ಕೆಲಸನ ಮಾಡೋಣ ಅಂತಂದು ದೇವ್ರಿಗೆ ಕೈ ಮುಕ್ಕೊಂಡು ಹೋಗೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೇರೆ ಮಂಗಳವಾರ ಆಗಿರೋದ್ರಿಂದ ಈ ಲಾಗಲ್ಲಿ ಬೇರೆ ಮಂಗಳಗೌರಿ ಪೂಜೆದು ವೀಡಿಯೋ ಅಷ್ಟೇ ಹಾಕಿರ್ತೀನಿ. ಭಾಳ ಕ್ಲಿಯರಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸೊ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಆ ಸ್ವಲ್ಪ ವೀಡಿಯೋನ ಹಾಕಿರ್ತೀನಿ. ಹಾಗೆ ನಾನು ಕೆಳಗಿಳಿತಾ ಬಂದೆ. ಮಳೆಯಲ್ಲಿ ನಮ್ಮ ಗಣೇಶನು ನೆನೀತಾ ಕುಂತಿದ್ದ, ಆತನ ಒಂದು ಸ್ವಲ್ಪ ಕೈ ಮುಕ್ಕೊಂಡೆ. ಹಾಗೆ ನಮ್ಮನೆ ಪಕ್ಕದ ಮನೆ ಎದ್ದು ಮಾತಾಡ್ತಾಯಿದ್ರು. ಸೊ ಒಳಗೆ ಬಂದು ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬೇಗ ಬೇಗ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಬೇಕಂತ ನೀರು ಕಾಯೋಕೆ ಇಟ್ಟಿದ್ದೆ. ಇವತ್ತು ಪೂಜೆ ಐತಲ್ಲ, ಹಾಗಾಗಿ ಬೇಗ ಎದ್ದಿದ್ದೀನಿ. ಇವತ್ತು ಎರಡನೇ ಪೂಜೆ, ಈ ವಾರ ಎರಡನೇ ವಾರದ ಪೂಜೆ ಇದು. ಇನ್ನು 2 ವಾರ ಪೂಜೆ ಇದೆ. ಹಾಗಾಗಿ ಬೇಗ ಕೆಲಸ ಮಾಡೋದು ಬಿಡವ ಅಂತ ಎಲ್ಲ ಬೇಗ ಕೆಲಸ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನಿಂಗ್ ಮುಗಿಸಿ ಸ್ನಾನ ಮಾಡಿ ಪೂಜೆಗೆ ರೆಡಿ ಮಾಡಬೇಕಲ್ಲ, ಹಾಗಾಗಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಈಗ ಹಾಲೆಲ್ಲ ಕಸ ಅಂದ್ಕೊಂಡು ಬಂಡೆ ಒರೆಸೋಣ ಅಂತಂದು ಎಲ್ಲ ಕ್ಲೀನ್ ಮಾಡ್ಕೊತ ಇದ್ದೀನಿ. ಬೇಗ ಇದ್ದರೆ ಬೇಗ ಕೆಲಸ ಆಕತಿ. ಇದು ಬೇರೆ ಇವತ್ತು ಮಳೆ ಹತ್ಕೊಂಬಿಟ್ಟತಲ್ಲ, ಬೇಗ ಏಳೋಕ್ಕೆ ಮನಸ್ಸಿದ್ದಿಲ್ಲ. ಹಾಗಾಗಿ ಆದ್ರೂ ಬಿಡು ಆಗಿಲ್ಲಲ್ಲ ಅಂತಂದು ಎದ್ದು ಎಲ್ಲ ಕೆಲಸ ಮಾಡ್ಕೊತ ಇದ್ದೀನಿ. ಎಲ್ಲ ಅಡುಗೆ ಮನೆಯೆಲ್ಲ ನಾವು ಮಾಪಲ್ಲಿ ಬಂಡೆ ಒರೆಸಲ್ಲ, ಅದು ಬಟ್ಟೆಯಿಂದನೇ ಒರೆಸ್ತೀವಿ. ಹಾಲು ರೂಮ್ ಮಾತ್ರ ಮಾಪ್ ತೊಗೊಂಡು ಬಂಡೆ ಒರೆಸ್ತೀವಿ. ಅದನ್ನೆಲ್ಲ ಕ್ಲೀನಾಗಿ ಬಂಡೆ ಒರೆಸ್ಕೊತಾ ಇದ್ದೀನಿ. ಅದು ವೀಡಿಯೋ ಮಾಡೋಕ್ಕೆ ಯಾರೂ ಇರಲಿಲ್ಲ, ನಾನೇ ಹಾಗಾಗಿ ಸ್ವಲ್ಪನೇ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ಅವರೆಲ್ಲ ಮಲ್ಕೊಂಡಿದ್ರು. ಈ ಮಳೆ ಒಂದು ಬರ್ತೈತಲ್ಲ, ಥಂಡಿಗೆ ಯಾರು ಬೇಗ ಎದ್ದಿದ್ದಿಲ್ಲ, ನಾನು ಒಬ್ಬಳೇ ಎದ್ದಿದ್ದು. ಹಾಗಾಗಿ ವೀಡಿಯೋ ಮಾಡೋಕ್ಕೆ ಯಾರೂ ಇದ್ದಿಲ್ಲ, ಹಾಗಾಗಿ ನಾನೇ ವೀಡಿಯೋ ಮಾಡಿಕೊಂಡೆ. ಬೇಗ ಸ್ನಾನ ಮಾಡ್ಕೊಬಂದು ಪೂಜೆಗೆ ರೆಡಿ ಮಾಡವ್ವ ಅಂತ ದೇವ್ರ ಮನೆ ಬಾಗಿಲು ತೆಗೆದೆ. ದೇವ್ರ ಮನೆ ಬಾಗಿಲು ತೆಗೆದು ನಿನ್ನೆ ಇಟ್ಟಿರೋ ಹಳೆ ಹೂವು ಎಲ್ಲ ತೆಕ್ಕೊತಾ ಇದ್ದೀನಿ. ತೆಕ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ದೇವ್ರ ಮನೇನ ಎಲ್ಲ ಕ್ಲೀನಾಗಿ ತೆಕ್ಕೊಂಡು ಅಡುಗೆ ಮನೆ ಇದು ದೇವ್ರ ಮನೆ ಎಲ್ಲ ಬಂಡೆ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ಕಳಸಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಕಳಸಕ್ಕೆ ದೀಪ ಹಚ್ಚೋಕೆ ಬತ್ತಿ ಎಲ್ಲ ಹಾಕ್ತಾಯಿದ್ದೀನಿ. ಸೊ ದೇವ್ರ ಮನೆ ಪೂರ್ತಿ ಡೀಪ್ ಕ್ಲೀನ್ ಮಾಡಿದ್ದ ನಾನು ವೀಡಿಯೋ ಮಾಡಿಲ್ಲ. ಈ ಎಲ್ಲ ಕ್ಲೀನ್ ಮಾಡಿ ಪೂಜೆಗೆ ರೆಡಿ ಮಾಡ್ಕೊತ ಇದ್ದೀನಿ. ಕಳಸನೆಲ್ಲ ಅದಕ್ಕೆ ಬತ್ತಿ ಹಾಕಿ ಎಣ್ಣೆ ಹಾಕ್ಬೇಕಲ್ಲ, ಅದನ್ನೆಲ್ಲ ನಿನ್ನೆನೇ ನೈಟ್ ರೆಡಿ ಮಾಡ್ಕೊಂಡಿದ್ದಿಲ್ಲ, ಹಾಗಾಗಿ ಇವತ್ತು ಬೆಳಗ್ಗೆ ಮಾಡ್ಕೊತ ಇದ್ದೀನಿ ನಾನು.
ಪೂಜೆ ಅಂದ್ಬಿಟ್ರೆ ಇವೆಲ್ಲ ರೆಡಿ ಮಾಡ್ಕೊಳ್ಳೋತ್ತಿಗೆ ತುಂಬ ಟೈಮ್ ಹಿಡಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಬೇಗ ಏಳಬೇಕು, ಅದು ಬಿಟ್ಟರೆ ಏನಿಲ್ಲ. ಸೊ ಮಾಡ್ತಾ ಮಾಡ್ತಾ ಯಾವುದು ಕೆಲಸ ಹೆವಿ ಅನಿಸಲ್ಲ. ಸೊ ಮಾಡದೇ ಇದ್ರೇ ಅದು ಕೆಲಸ ಹೆವಿ ಅನಿಸ್ತತಿ. ನನಗೇನು ಅಷ್ಟು ಕೆಲಸ ಭಾಳ ವಜ್ಜೆ ಏನು ಅನ್ನಿಸ್ಲಿಲ್ಲ, ಬೇಗ ಬೇಗನೆ ಮಾಡಿದೆ. ಇದು ಬಂದುಬಿಟ್ಟು 5ನೇ ವರ್ಷದ ನಂದು. ಹಾಗಾಗಿ ನನಗೇನು ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ನನಗೇನು ಕೆಲಸ ಮಾಡೋಕ್ಕದು ವಜ್ಜೆ ಅನ್ನಿಸ್ಲಿಲ್ಲ. ಎಲ್ಲ ಬೇಗ ಬೇಗನೆ ಕೆಲಸ ಮುಗಿಸ್ಕೊಂಡು ಎಲ್ಲ ಪೂಜೆ ಮಾಡೋಕ್ಕೆ ತಯಾರು ಮಾಡಿದೆ. ಎಲ್ಲ ಪೂಜೆಯನ್ನು ಮಾಡೋಕ್ಕೆ ರೆಡಿ ಮಾಡಿಕೊಂಡು ಎಲ್ಲ ಇದು ಮಾಡಿದೆ. ಈಗೆಲ್ಲ ಪೂಜೆ ಮಾಡಿ ಕುಂಕುಮ ಎಲ್ಲ ಹಚ್ತಾಯಿದ್ದೀನಿ. ನಂಗೆ ವೀಡಿಯೋ ಮಾಡೋಕ್ಕೆ ಅಷ್ಟು ಕ್ಲಿಯರಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದು ವೀಡಿಯೋ ಮಾಡೋಕ್ಕೆ ಯಾರು ಇದ್ದಿಲ್ಲಲ್ಲ, ಹಾಗಾಗಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಅಷ್ಟೇ ವೀಡಿಯೋ ಮಾಡಿದ್ದೀನಿ. ಸೊ ಎಲ್ಲ ಪೂಜೆ ಮಾಡಿಕೊಂಡು ಕುಂಕುಮ ಅರಿಶಿನ ಎಲ್ಲ ಹಚ್ತಾಯಿದ್ದೀನಿ. ನೆಕ್ಸ್ಟ್ ಹಚ್ಬಿಟ್ಟು ಹೂವನ್ನೆಲ್ಲ ಏರಿಸ್ತಾಯಿದ್ದೀನಿ ದೇವರಿಗೆ. ನಮ್ಮ ಮಾಮ ದಾಸವಾಳ ತಂದಿತ್ತು, ಆಮೇಲೆ ಬಟನ್ ರೋಸ್ ಇತ್ತು. ದಾಸವಾಳನೇ ಇಟ್ಟೆ ನಾನು, ಚೆನ್ನಾಗಿ ಕಾಣಿಸ್ತೆ ಅಂತಂದು ಸ್ವಲ್ಪ ಬಟನ್ ರೋಸ್ ಇಟ್ಟೆ, ಹಾಗೆ ಮಲ್ಲಿಗೆ ಹೂವನ್ನು ಇಟ್ಟೆ. ನೆಕ್ಸ್ಟು ಎಲ್ಲ ಉದ್ದಿನ ಕಡ್ಡಿ ಹಚ್ತಾಯಿದ್ದೀನಿ. ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆಗಿಂದ ಉದ್ದಿನ ಕಡ್ಡಿ ಬೆಳಗ್ಬಿಟ್ಟು ದೇವರಿಗೆ ಅಕ್ಕಿ ಅಕ್ಷತೆ ಕಾಳು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಅಕ್ಷತೆ ಕಾಳು ಹಾಕಿಂದೆ ಕಳಸ ಬೆಳಗ್ತಾಯಿದ್ದೀನಿ. ಕಳಸ ಬೆಳಗಿಂದೆ ಬೆಳಗ್ತಾಯಿದ್ದೀನಿ. ನೆಕ್ಸ್ಟು ಹಾಗೆ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಇದು ಕರ್ಪೂರ ಹಚ್ಚುವ ಅಂತ ಕರ್ಪೂರ ಹಚ್ತಾಯಿದ್ದೀನಿ. ಕರ್ಪೂರ ಹಚ್ಚೋದನ್ನ ಹಂಗೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಕರ್ಪೂರ ಹಚ್ಚಿ ಎಲ್ಲ ದೇವ್ರ ಹತ್ರ ಬೇಡಿಕೊಂಡು ಫೈನಲಾಗಿ ಕಾಪಾಡಮ್ಮ ಅಂತ ಹೇಳಿ ಎಲ್ಲ ಕರ್ಪೂರ ಹಚ್ಚಿ ಕಂಪ್ಲೀಟ್ ಮಾಡಿದೆ ಪೂಜೆನೆಲ್ಲ. ನೆಕ್ಸ್ಟ್ ದೇವರಿಗೆ ನೈವೇದ್ಯ ಮಾಡಬೇಕಿತ್ತು. ಸೊ ನೈವೇದ್ಯ ಮಾಡೋದನ್ನ ವೀಡಿಯೋ ಮಾಡಿಲ್ಲ. ಹಾಗೆ ಮಂಗಳಗೌರಿ ಬುಕ್ಕ ಓದಬೇಕಿತ್ತಲ್ಲ, ಅದನ್ನು ಸ್ವಲ್ಪ ಓದಿ ಮುಗಿಸ್ಬಿಟ್ಟೆ ಬೆಳಗ್ಗೆನೆ. ಆಮೇಲೆ ಹಣ್ಣೆಲ್ಲ ಇಟ್ಟು ಎಡೆ ಎಲ್ಲ ಮಾಡಿ ಲಾಸ್ಟಿಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಆವಾಗ ಕಾಯಿ ಒಡೆದಿದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ ಕರ್ಪೂರ ಹಚ್ಚಿಂದೆ. ನೆಕ್ಸ್ಟ್ 5 ಮಂದಿ ಗುಡಿ ಕೊಡ್ತೀವಲ್ಲ, ಸೊ 5 ಮಂದಿನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇದು ಇವರು ಅಕ್ಕ ಬಂದಿದ್ದರು, ಈ ಅಕ್ಕನ ಜೊತೆ ಸ್ವಲ್ಪನೇ ನಮ್ಮ ಚಿನ್ನಿನೇ ವೀಡಿಯೋ ಮಾಡಿಕೊಟ್ಲು, ಹಂಗೆ ಹಿಡ್ಕ ಹಿಂಗೆ ಹಿಡ್ಕ ಅಂತಂದೇಳಿ. ಸೊ ಇದನ್ನೊಂದು ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದಿಷ್ಟು ಇವತ್ತಿನ ಪೂಜೆ ವೀಡಿಯೋ. ಈ ನನ್ನ ವೀಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದೊಂದಿಗೆ.